ಅತಿಯಾದ ಬಡ್ಡಿ ದರಗಳು ಮತ್ತು ಹಣಕಾಸು ಸಂಸ್ಥೆಗಳು ಕಾನೂನು ನಿಬಂಧನೆಗಳ ದುರುಪಯೋಗದಿಂದಾಗಿ ಭಾರತದ ಎಪ್ಪತ್ತೈದು ಕೋಟಿ ಸಾಲಗಾರರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಅಂತೇಳಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು ಅಖಿಲ ಭಾರತ ಸಾಲಗಾರರು ಮತ್ತು ರೈತರ ಒಕ್ಕೂಟದ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ದಯಾನಂದ್ ತಿಳಿಸಿದ್ದಾರೆ. ಹಾಗಾದ್ರೆ ಭಾರತದ ಸಾಲಗಾರರು ಹೆಚ್ಚಿನ ಬಡ್ಡಿ ಮತ್ತು ಕಾನೂನು ದುರುಪಯೋಗದಿಂದಾಗಿ ಬಳಲುತ್ತಿರೋದೇಗೆ? ಈ ಬಗ್ಗೆ AIFBF ನ ಅಧ್ಯಕ್ಷ ದಯಾನಂದ್ ಅವರು ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಗಳೂರಿನ ಶಾಸಕರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಫೆಡರೇಷನ್ ಪದಾಧಿಕಾರಿಗಳು, ಆರ್ಥಿಕತೆಯ ಬೆನ್ನೆಲುಬಾಗಿರುವ ರೈತರು, ವಿದ್ಯಾರ್ಥಿಗಳು, ಸಾರಿಗೆದಾರರು, ಎಂಎಸ್ಎಂಇಗಳು ಮತ್ತು ಉದ್ಯಮಿಗಳನ್ನು ರಕ್ಷಿಸಲು ತುರ್ತು ಸುಧಾರಣೆಗಳಿಗೆ ಕರೆ ನೀಡಿದ್ದಾರೆ. ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು AIFBF ನ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ದಯಾನಂದ್ ಮಾತನಾಡಿ, ಭಾರತದ ಬಡ್ಡಿ ದರಗಳು ನಮ್ಮ ನೆರೆಹೊರೆಯ ರಾಷ್ಟ್ರಗಳಿಗಿಂತ ಶೇಕಡ ನಾನ್ನೂರು ಆರ್ನೂರರಷ್ಟು ಹೆಚ್ಚಾಗಿವೆ. ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳಿಗೆ ಈ ಬಡ್ಡಿ ದರಗಳ ಸಾಲವು ಸಮಂಜಸವಲ್ಲ ಅಂತ ಹೇಳಿದ್ದಾರೆ. ಇಂತಹ ಬಡ್ಡಿ ದರಗಳಲ್ಲಿ ಯಾವುದೇ ಸಾಲಗಾರನು ಬದುಕಲು ಸಾಧ್ಯವಿಲ್ಲ. ಅಭಿವೃದ್ಧಿ ಹೊಂದೋದ್ ಬಿಡಿ, ಸಾಲಗಾರರ ಘನತೆ ಮತ್ತು ಭರವಸೆಯನ್ನ ಕಸಿದುಕೊಳ್ಳುತ್ತಿದ್ದಾರೆ. ಇದೇ ವೇಳೆ ಬ್ಯಾಂಕುಗಳು ದಾಖಲೆಯ ಲಾಭವನ್ನ ಪಡೆಯುತ್ತಿವೆ ಅಂತ ಅವರು ಹೇಳಿದ್ದಾರೆ. ದಿವಾಳಿತನ ಮತ್ತು ದಿವಾಳಿತನ ಸಂಹಿತೆ ಅಡಿಯಲ್ಲಿ ಕಾನೂನುಗಳ ದುರುಪಯೋಗ ಮತ್ತು ತೊಂಬತ್ತು ದಿನಗಳೊಳಗೆ ಎನ್ಪಿಎಗಳನ್ನ ಅನಿಯಂತ್ರಿತವಾಗಿ ಘೋಷಿಸಿರುವುದನ್ನ ಫೆಡರೇಷನ್ ಖಂಡಿಸಿದೆ. ಇದು ಅನೇಕ ಕಾರ್ಯಸಾಧ್ಯವಾದ ಕಂಪನಿಗಳನ್ನ ಅಕಾಲಿಕ ದಿವಾಳಿಯಾಗುವಂತೆ ಮಾಡಿದೆ. ಅನೇಕ ಸಂದರ್ಭಗಳಲ್ಲಿ ಸ್ವತ್ತುಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗ್ತಿದೆ. ಇದು ಉದ್ಯಮಶೀಲತೆಯ ಪ್ರಯತ್ನವನ್ನ ನಾಶಪಡಿಸುತ್ತದೆ. DRT, NCLT ಮತ್ತು ಸಿವಿಲ್ ಕ್ರಿಮಿನಲ್ ನ್ಯಾಯಾಲಯಗಳಲ್ಲಿನ ಅನೇಕ ವಸೂಲಾತಿ ಪ್ರಕ್ರಿಯೆಗಳಿಂದ ಹಿಡಿದು ತನಿಖಾ ಸಂಸ್ಥೆಗಳ ದುರುಪಯೋಗದವರೆಗೆ ಬಲವಂತದ ಕಾನೂನು ಕ್ರಮಗಳು ಸಾಲಗಾರರನ್ನ ಪರಿಹಾರವನ್ನ ನೀಡುವ ಬದಲು ಸಂಕಷ್ಟಕ್ಕೆ ತಳ್ಳುತ್ತಿವೆ ಅಂತೇಳಿ AIFBF ಎತ್ತಿ ತೋರಿಸಿದೆ. ಈ ಕ್ರಮವು ವೈಯಕ್ತಿಕ ಜೀವನವನ್ನ ಹಾಳು ಮಾಡುವುದಲ್ಲದೆ ಭಾರತದ ಆರ್ಥಿಕ ಸ್ಥಿರತೆಯನ್ನು ದುರ್ಬಲಗೊಳಿಸುತ್ತದೆ ಅಂತೇಳಿ ಫೆಡರೇಷನ್ ಎಚ್ಚರಿಸಿದೆ.
ಇವತ್ತು ನಮ್ಮದು ಎರಡೇ ಒಂದು ಮುಖ್ಯವಾದ ಒಂದು ಸಲಹೆ ಸರ್ಕಾರಕ್ಕೆ. ಒಂದು ಏನು ರ್ಯಾಪೋ ರೇಟ್ ಇದೆ, ಬೇರೆ ಕಂಟ್ರೀಸ್ ಹೆಂಗೆ ಚಾರ್ಜ್ ಮಾಡ್ತಾರೆ, ನೀವೊಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿಯಪ್ಪ ಪರವಾಗಿಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಲಾಭ ಇಟ್ಕೊಳ್ಳಿ ರ್ಯಾಪೋ ರೇಟ್. ಆದರೆ three hundred percent three hundred percent ಯಾವ ಬಿಸ್ನೆಸ್ಸಲ್ಲಿದೆ? ಬ್ಯಾಂಕ್ಸ್ಗೆ ಹಾಕಬೇಕು ಅಷ್ಟೊಂದು ದುಡ್ಡು. ಹಾಗಾಗಿ ಅದನ್ನು ನೀವು ರ್ಯಾಪೋ ರೇಟ್ ಮೇಲೆ ಇಮಿಡಿಯೇಟಾಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೆ ಚಾರ್ಜ್ ಮಾಡೋಂಗಿಲ್ಲ ಅನ್ನೋದು ಒಂದು. ಎರಡನೇದಾಗಿ ಇವತ್ತೇನು ನಮಗೆ ಇವತ್ತು ಏನು ನಮ್ಮ ಇಂಡಿಯನ್ ವುಮನ್ಗೆ ಇವತ್ತು ಪ್ರೊಡಕ್ಟಿವ್ ಇದಕ್ಕೆ ಚಾನಲ್ಗೆ ತರಬೇಕು ಅನ್ನೋಂಥದ್ದು ಎರಡನೇ ಡಿಮಾಂಡು. ಈ ಒಂದು ಇದು ಮಾಡಬೇಕಂತ ಹೇಳಿದ್ರೆ ನೀವು ಸಾಕಷ್ಟು ನಮ್ಮ ಕಾನೂನುಗಳೇನಿದ್ದಾವೆ, I B C ಇರ್ಬೋದು, I D D B ಇರ್ಬೋದು, ಇದರಲ್ಲೆಲ್ಲ ಸಾಕಷ್ಟು ಬದಲಾವಣೆ ಇದೆ. ಯಾಕೆಂದರೆ ಇದನ್ನು ಉಪಯೋಗಿಸಿ ಬ್ಯಾಂಕು ದುರುಪಯೋಗ ಮಾಡ್ಕೊಳ್ತಾ ಇದೆ.
AIFBF ಒತ್ತಾಯಿಸಿದ ಪ್ರಮುಖ ಸುಧಾರಣೆಗಳು: ಜಾಗತಿಕ ಮಾನದಂಡಗಳಿಗೆ ಸಾಲ ನೀಡುವ ದರಗಳನ್ನು ತರ್ಕಬದ್ಧಗೊಳಿಸುವುದು, ಲಿಕ್ವಿಡೇಷನ್ ಅಥವಾ ಆಸ್ತಿ ಮಾರಾಟದ ಮೊದಲು ಸಾಲಗಾರರಿಗೆ ಆರು ತಿಂಗಳ ಪರಿಹಾರವನ್ನು ಒದಗಿಸಿ, ಐಆರ್ಪಿಗಳು ಆರ್ಪಿಗಳ ಸ್ವತಂತ್ರ ನೇಮಕವನ್ನ ಎನ್ಸಿಎಲ್ಟಿಯಿಂದ ಖಚಿತಪಡಿಸಿಕೊಳ್ಳಬೇಕೇ ಹೊರತು ಬ್ಯಾಂಕುಗಳಲ್ಲ, ಸಿಜಿಟಿಎಂಎಸ್ಸಿ ಅಡಿಯಲ್ಲಿ ಹತ್ತು ಕೋಟಿ ರೂಪಾಯಿಗಳವರೆಗೆ ಮೇಲಾಧಾರ ಮತ್ತು ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡುವುದು, ಬ್ಯಾಂಕುಗಳು ವಿಮಾ ಉತ್ಪನ್ನಗಳನ್ನು ಬಲವಂತವಾಗಿ ಅಡ್ಡ ಮಾರಾಟ ಮಾಡುವ ಅಭ್ಯಾಸವನ್ನ ಕೊನೆಗೊಳಿಸುವುದು, ಐಬಿಸಿ ಪ್ರಕ್ರಿಯೆಗಳಲ್ಲಿ ಸಾಲಗಾರರಿಗೆ ಮತದಾನ ಹಕ್ಕುಗಳನ್ನು ನೀಡುವುದು. ಸಾಲಗಾರರು ದಾನವನ್ನ ಕೇಳುತ್ತಿಲ್ಲ, ಅವರು ನ್ಯಾಯೋಚಿತವಾದುದನ್ನ ಕೇಳುತ್ತಿದ್ದಾರೆ. ಈ ಸಮಸ್ಯೆಗಳನ್ನ ಪರಿಹರಿಸದ ಹೊರತು ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯ ಕನಸು ಹಾಗೆಯೇ ಉಳಿಯುತ್ತದೆ ಅಂತೇಳಿ ದಯಾನಂದ್ ಅವರು ಪ್ರಶ್ನಿಸಿದ್ದಾರೆ. ವಿಶ್ವಾಸವನ್ನ ಪುನಃಸ್ಥಾಪಿಸುವ, ಜೀವನೋಪಾಯವನ್ನ ರಕ್ಷಿಸುವ ಮತ್ತು ಭಾರತದ ಆರ್ಥಿಕ ಅಡಿಪಾಯವನ್ನ ಬಲಪಡಿಸುವ ಸಾಲಗಾರ ಕೇಂದ್ರಿತ ನೀತಿ ಸುಧಾರಣೆಗಳ ಅಗತ್ಯವಿದೆ ಅಂತೇಳಿ ಫೆಡರೇಷನ್ ಪದಾಧಿಕಾರಿಗಳು ಹೇಳಿದ್ದಾರೆ.
ಈ ಒಂದು ಇಂಟ್ರೆಸ್ಟನ್ನು ಕಡಿಮೆ ಮಾಡಬೇಕು ಮತ್ತು ಈ I B C I D D B I acts ಏನಿದೆ ಇದಕ್ಕೆ ಅಮೆಂಡ್ಮೆಂಟ್ಸನ್ನು ತರಬೇಕು. ಇವತ್ತೇನು ಬ್ಯಾಂಕ್ ಆಫೀಸರ್ಸು ಒಂದು ಫೇಲ್ ಆಗಿರ್ತಕ್ಕಂಥ ಯೂನಿಟ್ಗೆ ಸತ್ತಿರೋನ್ ಮೇಲೆ ಮತ್ತೆ ಇದು ದೊಣ್ಣೆಯಿಂದ ಹೊಡೆಯೋದು ಅಂತಾರಲ್ಲ, ಆ ರೀತಿ ಎನ್ ಪಿ ಎ ಅಕೌಂಟ್ಸ್ಗೆ ಒಂದು ಸಲ ಅವನು ಸುಸ್ತಿದಾರ ಆದಮೇಲೆ ತಿರುಗಿ ಅದಕ್ಕೆ ಪೆನಾಲ್ಟಿ ಹಾಕ್ಕೊಂಡು ಅವನ ಆಸ್ತಿಯನ್ನು ಹರಾಜಾಕಿ ಇವತ್ತು ರಾತ್ರೋರಾತ್ರಿ ಉದ್ದಿಮೆದಾರರನ್ನ ಮನೆಯಿಂದ ಮತ್ತು ಅವರ ಕಾರ್ಖಾನೆಯಿಂದ ಹೊರಗಡೆ ಹಾಕುವಂಥ ಒಂದು ಕೆಲಸ ಏನಾಗ್ತಾ ಇದೆ, ಇದನ್ನು ನಿಲ್ಲಿಸಲಿಕ್ಕಾಗಿ ಮತ್ತು ಯಾರು ರೈತರು ಇವತ್ತು ರೈತರು ಪ್ರತಿದಿನ ಕೂಡ ದೇಶದಲ್ಲಿ ನಲವತ್ತೆಂಟು ಜನ ರೈತರು ಸಾಲದ ಸುಳಿಗೆ ಸಿಕ್ಕಿ ಇವತ್ತು ಸಾಯ್ತಾ ಇದ್ದಾರೆ. ಅದಕ್ಕೆ ನಾವೊಂದು ಒಂದು ಇವತ್ತು ಟೋಲ್ ಫ್ರೀ ನಂಬರನ್ನು ಹಾಕಿ, ಸಾಲಗಾರರೇ ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ, ನಿಮ್ಮ ರಕ್ಷಣೆಗಿದೆ All India Financial Borrower Federation ಅಂತೇಳಿ ಒಂದು ಟೋಲ್ ಫ್ರೀ ನಂಬರನ್ನು ತಮಗೆ ಕೊಡ್ತೇವೆ. ಆ ಟೋಲ್ ಫ್ರೀ ನಂಬರ್ ಇವತ್ತು ಮಾಧ್ಯಮಗಳಿಗೆಲ್ಲ ನಾವು ಕೊಡ್ತೇವೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರ ರಕ್ಷಣೆಗೆ ಹೋಗಿ ಅವರ ಒಂದು ಸಾವನ್ನು ತಡೆಯುವಂಥ ಸಂಪೂರ್ಣ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಹೆಚ್ಚಿನ ವಿಚಾರವನ್ನು ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರು ಹನ್ನೆರಡು ಗಂಟೆಗೆ F K C C I ಬಿಲ್ಡಿಂಗಲ್ಲಿ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ನಾವು ಬಾರೋವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾಯಿದ್ದೇವೆ. ಅಲ್ಲಿ ಇನ್ನೂ ವಿಸ್ತಾರವಾಗಿ ಮಾಡಿ ಆವತ್ತಿನ ದಿವಸ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಕಾರ್ಪೊರೇಟ್ ಮಿನಿಸ್ಟ್ರಿಗೆ ಮತ್ತು ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ಮೆಮೊರಂಡಮನ್ನು ಕಳಿಸಿ, ಇದಕ್ಕೆ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷಗಳು ಈ ಒಂದು ಎಲೆಕ್ಷನ್ನ ಮ್ಯಾನಿಫೆಸ್ಟೋ ಆಗಿ ಈ ಒಂದು ನಾವೇನು ನಾವು ಡಿಮಾಂಡ್ಸನ್ನು ಇಡ್ತಾ ಇದ್ದೇವೆ, ಈ ಡಿಮಾಂಡನ್ನು ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಸೇರಿಸಬೇಕು. ಸೇರಿಸಿಲ್ಲ ಅಂತ ಹೇಳಿದ್ರೆ ಬಾರೋವರ್ಸು ನಿಮಗೆ ಎಪ್ಪತ್ತೈದು ಕೋಟಿ ಬಾರೋವರ್ಸ್ ಏನಿದ್ದಾರೆ ಅವರು ನಿಮಗೆ ಉತ್ತರವನ್ನು ಹೇಳ್ತಾರೆ ಅನ್ನೋ ಒಂದು ಮಾತನ್ನ ತಮ್ಮ ಮೂಲಕ ಹೇಳ್ತೀನಿ.
ಹಾಗಾದ್ರೆ ಅತಿಯಾದ ಬಡ್ಡಿ ದರಗಳು ಮತ್ತು ಹಣಕಾಸು ಸಂಸ್ಥೆಗಳು ಕಾನೂನು ನಿಬಂಧನೆಗಳ ದುರುಪಯೋಗ ಮಾಡಿಕೊಳ್ಳುತ್ತಿರೋದರ ಬಗ್ಗೆ AIFBF ನ ಅಧ್ಯಕ್ಷ ದಯಾನಂದ್ ಎತ್ತಿರೋ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.